JDSನ ಇವತ್ತು ಜೊತೆಲಿ ಸೇರಿಸ್ಕೊಂಡು JDSನ ಮುಳುಗಿಸ್ತಾ ಇದ್ದಾರೆ. ಇವತ್ತು ಹಾಸನದಲ್ಲಿ ಯಾರು ಶಿವಕುಮಾರ್ ಅವರು ಹೋಗಿ ಏನು ಅಲ್ಲಿ ಇದ್ರ ಬಗ್ಗೆ ಮಾಹಿತಿ ತೊಗೊಂಡಿಲ್ಲ. ಶಿವಕುಮಾರ್ ಅವರು ನೀವು ನೋಡ್ತಾ ಇದ್ರಿ, ಕಾಲಕ್ಕೆ ಚಕ್ರ ಕೊಟ್ಕೊಂಡು ಪ್ರಚಾರದಲ್ಲೇ ಇದ್ದರು ಅವರು. ಒಂದು ತಿಂಗಳು ಒಂದು 40 ದಿವಸದಿಂದ ಚುನಾವಣಾ ಪ್ರಚಾರದಲ್ಲಿ ಪುರ್ಸೊತ್ತಿಲ್ದಂಗೆ ಅವ್ರು ಪ್ರಚಾರದಲ್ಲಿದ್ದರು.
ಚುನಾವಣಾ
ಇದು ನೀವೆಲ್ಲ ಗಮನಿಸಿದಿರಿ. ಅವ್ರು ಯಾಕೆ CDದೋ ಪೆನ್ಡ್ರೈವ್ದೋ ವಿಚಾರದ ಬಗ್ಗೆ ಅವ್ರು ತಲೆ ಹಾಕೋಕೆ ಹೋಗ್ತಾರೆ?
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೇಳಿಕೆಗಳು ಬಿಡುಗಡೆ ಮಾಡಿದಾರಲ್ಲ ಸಿದ್ದರಾಮಯ್ಯ ಅವ್ರು ಮಾತಾಡಿದ್ದಾರೆ.
CD ಈಗ ನೋಡಿ, ಜನರಲ್ಲಾಗಿ ಈಗ ನಾವು ಮಾತಾಡ್ತಿರ್ತೀವಿ, ಕಾಮನ್ನಾಗಿ ವಿಚಾರ ಮಾತಾಡುವಾಗ ಯಾರ್ದಾದ್ರು ವಿಚಾರ ಮಾತಾಡ್ತೀವಿ. ಹಂಗಂದ ತಕ್ಷಣ ಇನ್ನು ನಾನು ಹೋಗಿ ಖುದ್ದಾಗಿ ಅಲ್ಲಿ ನೋಡಿರಲ್ಲ, ನಮಗೆ ಮಾಹಿತಿ ಇರಲ್ಲ. ಜನ ಹೇಳೋದನ್ನು ಕೇಳ್ಕೊಂಡು ಕೆಲವು ವಿಚಾರನ ಮಾತಾಡಿರ್ತಾರೆ. ಸೊ ಅದರಿಂದ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ನಿಜವಾಗಿ Devraje gowda ಯಾರು? BJP ಮುಖಂಡ ಅಲ್ವಾ? ಇಶ್ಯೂ ಬಂದಿದ್ದೇ ದೇವರಾಜೇಗೌಡನಿಂದಲ್ವ ಫಸ್ಟು. ಅದನ್ನು ಹಾಸನದ ಎಲ್ಲ BJPಯ ಪ್ರಮುಖರೇ ಸೇರಿಕೊಂಡು ಇವತ್ತು ಅದನ್ನು ಇವತ್ತು ಹೊರಗೆ ತಂದಿರುವಂಥದ್ದು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾವುದೇ Congres ಪಕ್ಷದವ್ರ ಮುಖಂಡರಾಗಲಿ
Tej Kumar farm equipment business ಮಾಡಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸರ್ಕಾರದವರಾಗಲಿ ಇದಕ್ಕೆ ಭಾಗಿಯಾಗಿಲ್ಲ.
ಈಗ ಮುಂದಿನ ದಿನಗಳಲ್ಲಿ Congres ಪಕ್ಷ ಅಧಿಕಾರದಲ್ಲಿದೆ, ಈಗ ವಿರೋಧ ಪಕ್ಷದವರು ಕೆಲಸ ಮಾಡ್ತಿದ್ದಾರೆ, ಸ್ಟ್ರೈಕು ಇನ್ನೊಂದೆಲ್ಲ, ತಮ್ಮ ಪಕ್ಷದ ನಿಲುವೇನಿರುತ್ತೆ ಆ ವಿಚಾರದಲ್ಲಿ? ನಿಮ್ಮ ಕಾರ್ಯಕರ್ತರು ಈ ಸ್ಟ್ರೈಕ್ ವಿಚಾರದಲ್ಲಿ ಈಗ JDS ಅವರು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ.
ಯಾವ ವಿಚಾರ ನಾನು ಅದೇ ಕೇಳ್ತಾ ಇದ್ದೀನಿ, ಯಾವ ಪುರುಷಾರ್ಥಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಪ್ಪ?
ಆ ಪ್ರತಿಯಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಪಾರ್ಟಿಯಿಂದ ಏನಾದರೂ ಇರ್ತದ? ನಿಮ್ಮ ಕಾರ್ಯಕರ್ತರು ಯಾಕರೆ ಇಲ್ಲ.
ನಾವು ಮುಷ್ಕರ ಮಾಡೋಕ್ಕೆ ಹೋಗಲ್ಲ. ಯಾರೋ ತಿಳುವಳಿಕೆ ಇಲ್ದವರು ಮುಷ್ಕರ ಮಾಡ್ತಾವ್ರೆ ಅಂದರೆ ನಾವು ಹೋಗ್ಬಿಟ್ಟು ಆ ಮೂರ್ಖತನ ನಾವು ಪ್ರದರ್ಶನ ಮಾಡಲ್ಲ. ಅದರ ಅವಶ್ಯಕತೆ ನಮಗಿಲ್ಲ. ನಾವೇನು ಸರ್ಕಾರದ ಜವಾಬ್ದಾರಿ ಏನು? ಸರ್ಕಾರ ಇವತ್ತು ಏನು ದೂರುಗಳು ಬಂದಿದೆ, ದೂರನ್ನು ಆಧರಿಸಿ ಇವತ್ತು SIT ರಚನೆ ಮಾಡಿ ಅದ್ರ ಬಗ್ಗೆ ಇವತ್ತು ತನಿಖೆಯನ್ನು ಮಾಡ್ತಿದೆ. ತನಿಖೆಯಲ್ಲಿ ಯಾರೇ ತಪ್ಪಿಸ್ತರಿದ್ದರೂ ಅದ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳುವಂಥದ್ದು ಅದಾಗತ್ತೆ. ಆದರೆ ಈ ಸ್ಟ್ರೈಕ್ ಮಾಡ್ತಾ ಇರೋದು ಇದೊಂದು ಮೂರ್ಖತನ ಅಂದರೆ ತಪ್ಪಾಗಲಾರದು.
ಸರ್, ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ ಹಂಚಿಕೆನಲ್ಲಿ DK Shivakumar ಅವ್ರ ಪಾತ್ರ ಇದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇದ್ದಿದ್ರೆ ಎಲೆಕ್ಷನ್ ಮುಂಚೆನೇ ಬಿಡ್ತಿದ್ರು.
ಈಗ ಆ ಥರ ಏನಾದ್ರು ನಮ್ಮ ಸರ್ಕಾರದವ್ರದ್ದು ನಮ್ಮವ್ರದ್ದು ಇದ್ದಿದ್ರೆ ಭಾಳಷ್ಟು 10 ದಿವಸ 15 ದಿವಸ ಮೊದಲೇ ಅದನ್ನು ಅಪಪ್ರಚಾರ ಮಾಡಿ ಅವ್ರ ಚುನಾವಣೆಗೆ ಮುಖ ಎತ್ಕೊಂಡು ಓಟ್ ಕೇಳೋಕೆ ಮುಖ ಎತ್ಕೊಂಡು ಬರ್ದಂಗೆ ಮಾಡ್ಬೋದಿತ್ತು.
ಈ ಚುನಾವಣೆ ಉಪಯೋಗಿಸ್ಕೊಂಡು.
ಅದು ನಮ್ಮ ಸರ್ಕಾರದವರಾಗಲಿ ನಮ್ಮ ಪಕ್ಷದವ್ರಿಗಾಗಲಿ ಯಾರಿಗೂ ಸಂಬಂಧಿಸಿದ ವಿಚಾರ ಅಲ್ಲ. ಏನು ಸರ್ಕಾರನೂ ಕೂಡ ಇದ್ರ ಬಗ್ಗೆ ಏನು ಮಾತಾಡ್ತಿಲ್ಲ. ಸರ್ಕಾರ SIT ರಚನೆ ಮಾಡಿದೆ, SIT ಅವರು ಇವತ್ತು ತನಿಖೆ ಮಾಡ್ತಾವ್ರೆ. ಅದು SITಗೆ ಬಿಟ್ಟು ವಿಚಾರ, ತನಿಖೆ ಮಾಡೋದು, ಅದಕ್ಕೆ ನ್ಯಾಯ ಕೊಡಿಸುವಂಥದ್ದು ಅದಾಗುತ್ತೆ. ತನಿಖೆಗೆ ಸಹಕರಿಸಬೇಕು. ಅದು ಬಿಟ್ಟು ಇವರು ಸ್ಟ್ರೈಕ್ ಮಾಡ್ತೀವಿ ಅಂದ್ಬಿಟ್ಟು ದಿಕ್ಕು ತಪ್ಸಕ್ಕೆ ಹೋಗೋದು, CBI ಕೊಡಿ ಅನ್ನೋವಂಥದ್ದು. ತನಿಖೆನೇ ಆಗಲಿಲ್ಲ ಇಲ್ಲಿ. ತನಿಖೆ ಆಗಿ ನ್ಯಾಯ ಸಿಗದಿದ್ರೆ CBI ಇನ್ನೊಂದು ಕೊಡುವಂಥದ್ದು. ಇಲ್ಲಿ ತನಿಖೆನೇ ಮಾಡೋಕ್ಕೆ ಬಿಡ್ದೇ ಊರಿಗೆ ಮೊದಲಾಗೆ CBI ಕೊಡಿ ಅಂದರೆ ಏನರ್ಥ? ಓ, ಇವರು BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ, ಅಲ್ಲಿ ಡೆಲ್ಲಿಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹಳ್ಳಕ್ಕೆ ತಳ್ಬಿಡು ಹುನ್ನಾರ ಇವ್ರದ್ದು ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಯಾಕೆಂದರೆ ಭಾಳಷ್ಟು ಅಧಿಕಾರಿಗಳು ನಮ್ಮಲ್ಲಿ ಸಮರ್ಥವಾಗಿದ್ದಾರೆ. ಎಂತೆಂಥ ಕೇಸ್ಗಳನ್ನ ಭೇದಿಸಿಲ್ಲ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು.
ಅಲ್ಲ, CBI ಸಂಸ್ಥೆ ವಿಚಾರದಲ್ಲಿ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ದಂಥ ಒಂದು ಕಾಲ ಇತ್ತು.
ಅದನ್ನೇ ಹೇಳ್ತಾ ಇರೋದು. ಅವತ್ತು ಅವು ವಿರೋಧ ಮಾಡಿದರು. ಈಗ ಅದನ್ನು ಹೇಳ್ತಾ ಹೋದರೆ 2 ಅವರ್ ಬೇಕು. ಅವ್ರು ಏನೇನು ಅಪಪ್ರಚಾರ ಮಾಡಿದರು, ಮೋದಿಯವ್ರ ಬಗ್ಗೆ ಏನೇನು ಅಪಪ್ರಚಾರ ಮಾಡಿದರು, BJP ಸರ್ಕಾರದ ಬಗ್ಗೆ ಏನೇನು ಅಪಪ್ರಚಾರ ಮಾಡಿದರು, ಇವೆಲ್ಲ CBI ED ಬಗ್ಗೆ ಏನೇನು ಅಪಪ್ರಚಾರವನ್ನು ಕೈಗೊಂಬೆ ಮಾಡಿ ಇಟ್ಕೊಂಡವ್ರು ಅನ್ನುವಂಥದ್ದೆಲ್ಲ ಈ ಭಾಳಷ್ಟು ಹೇಳಿಕೆಗಳು ನಿಮ್ಮ ಹತ್ರನೇ ಇದ್ದಾವೆ. ಅದು witness with photo proof, video proof ಎಲ್ಲ ನಿಮ್ಮ ಹತ್ರ ಇದೆ. ಇವರು ಇವತ್ತು ಬಂದ್ಬಿಟ್ಟು CBI ಕೊಡಿ, ಇದು ಕೊಡಿ ಅಂದರೆ ಇವ್ರದ್ದೇನು ಹೆಂಗಾರು ಮಾಡಿ ಇದನ್ನು ದಿಕ್ಕು ತಪ್ಪಿಸಿ ಮೂಲೆಗೆ ಸೇರಿಸ್ಬಿಡ್ಬೇಕು ಇದನ್ನು ವಿಚಾರನ. ತನಿಖೆ ಇಲ್ಲಿದ್ದರೆ ಕಷ್ಟ, ರಾಜ್ಯ ಸರ್ಕಾರದಿಂದ ಯಾವುದೇ ಇಲ್ಲಿ ಮುಲಾಜು ಸಿಗಲ್ಲ, ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತೆ. ಆದರೆ ಡೆಲ್ಲಿಲಿ ಹೋದಾಗ ಏನೋ ಇವ್ರ ಅಡ್ಜಸ್ಟ್ಮೆಂಟಲ್ಲಿ ಏನಾರು ಮಾಡಿ CBI ಅವ್ರನ್ನ ಮೈಂಡ್ ವಾಶ್ ಮಾಡಿ ಅಲ್ಲಿಗೆ ಆ ಕೇಸ್ನ ಮೂಲೆಗೆ ಹಾಕುವ ಪ್ರಯತ್ನವನ್ನು ಇವತ್ತು ಅವ್ರು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಸರ್ಕಾರದ ಮೇಲೆ ಆರೋಪ, ಪ್ರಜ್ವಲ್ನ ತಪ್ಪಿನ ಬಗ್ಗೆ ಮತ್ತೆ ಅವ್ರನ್ನ ಕರೆತರುವಂತ ಬಗ್ಗೆ ಮೌನವಾಗಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಅದೇ ನಾನು ಕೇಳ್ತಾ ಇರೋದು, ನೀವು ಮಾಡಬೇಕಾದ ಕೆಲಸ ಇದು. ಈಗ ಅವನ್ನ ತಂದು ತನಿಖೆ ಮಾಡಿಸೋದಿರ್ಬೋದು. ಈಗ ಮಾನ ಹರಾಜಾಗಿರೋ ಹೆಣ್ಮಕ್ಳ ಕುಟುಂಬಗಳಿಗೆ ನೀವು ಸಾಂತ್ವನ ಹೇಳೋದು, ಕ್ಷಮೆ ಕೇಳೋದು, ಅವ್ರನ್ನ ದುಃಖವನ್ನು ಸರಿಪಡಿಸೋಕ್ಕೆ ನೀವು ಯಾರು ಹೋರಾಟ ಮಾಡಿದ್ದೀರಾ? ಅವ್ರ ಪರವಾಗಿ ನೀವೇನಾದ್ರು ದನಿ ಎತ್ತಿದ್ದೀರಾ? ಇಲ್ಲ. ಸ್ಟ್ರೈಕ್ ಏನಕ್ಕೆ ಮಾಡೋಕ್ಕೆ ಹೋಗ್ತೀರಾ? ಏನಾಗಿದೆ, ಯಾರಿಗೂ ಅನ್ಯಾಯ ಆಗಿದೆ ಅಂತ ಅಷ್ಟೇ. ಅನ್ಯಾಯ ಆದವ್ರು ಇದ್ದಾರೆ, ಅನ್ಯಾಯ ಆದವ್ರ ಪರವಾಗಿ ನೀವು ಸ್ಟ್ರೈಕ್ ಮಾಡ್ತಾ ಇಲ್ವಲ್ಲ. ಇವತ್ತು ಯಾರಿಗೆ ಅನ್ಯಾಯ ಆಗಿದೆ, ಯಾರ ಮರ್ಯಾದೆ ಮಾನ ಹರಾಜಾಗ್ತಾ ಇದೆ, ನೀವು ಅವ್ರ ಪರವಾಗಿ ಯಾರೂ ಮಾತಾಡ್ತಾ ಇಲ್ಲ. ಸರ್ಕಾರದ ಬಗ್ಗೆ ಏನು ಸ್ಟ್ರೈಕ್ ಮಾಡ್ತೀರಾ ಅಂದರೆ ಈ ಅಪಪ್ರಚಾರಗಳನ್ನ ಮಾಡಿ ಈ ವಿಚಾರನ ತಣ್ಣಗೆ ಮಾಡಬೇಕು ಅನ್ನುವಂಥ ಕೆಟ್ಟ ಉದ್ದೇಶ ಇಟ್ಕೊಂಡು ಇವತ್ತು ಇವರು ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು.
ಈ SIT ತನಿಖೆ ಬಗ್ಗೆನೂ ಕೂಡ ಸರ್ ವಿರೋಧ ಇದೆ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ನನಗೆ ಅದನ್ನು ಹೇಳ್ತಾ ಇದ್ದೀನಲ್ಲ, ಇಲ್ಲೇ ನಮಗೆ ಸಮರ್ಥವಾಗಿ ಅಧಿಕಾರಿಗಳಿದ್ದಾರೆ. ಫಸ್ಟ್ ಇದು ಪ್ರಿಲಿಮಿನರಿ.